ಶಾಸಕರಾಗಿ ದಿನವಿಡೀ ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸುತ್ತಿದ್ದ ಶಿರಸಿಯ ಶಾಸಕರಾದ ಭೀಮಣ್ಣ ನಾಯ್ಕರು ಮಕ್ಕಳಿಗೆ ಕೃಷಿ ಚಟುವಟಿಕೆಗಳ ಬಗ್ಗೆ ಪಾಠ ಮಾಡಿದ್ರು. ಏಕೆಂದ್ರೆ ಅವರು ಶಾಸಕರಾಗುವುದಕ್ಕಿಂತ ಮೊದಲು ಅವರೊಬ್ಬ ಅಪ್ಪಟ ಕೃಷಿಕರು. ಅಡಿಕೆ, ಬಾಳೆ, ಯಾಲಕ್ಕಿ, ಕಾಳು ಮೆಣಸು ಬೆಳೆಯುವುದರಲ್ಲಿ ಅವರು ಎತ್ತಿದ ಕೈ. ಅವರ ತೋಟದಲ್ಲಿ ಆಳು ಕಾಳುಗಳಿದ್ರು. ಅವರಂತೆ ಸ್ವತಃ ತಾವು ಕೂಡ ಮೈ ಕೈ ಕೆಸರು ಮಾಡಿಕೊಂಡು ದುಡಿಯುತ್ತಾ ಇದ್ರು. ಆ ಅನುಭವದ ಮೇಲೆ ಶಾಸಕರು ತಮ್ಮ ತವರೂರಾದ ಮಳಲ್ಗಾಂವ್ನಲ್ಲಿ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಡೆಯುತ್ತಿದ್ದ ರಾಷ್ಟ್ರೀಯ ಸೇವಾ ಸಂಘದ ಶಿಬಿರದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ತಮ್ಮ ತೋಟಕ್ಕೆ ಕರೆದುಕೊಂಡು ಹೋಗಿ ತಾವು ಬೆಳೆದ ಬೆಳೆಗಳ ಬಗ್ಗೆ ಪರಿಚಯ ಮಾಡಿಸಿದ್ರು. ಜೊತೆಗೆ ಅಡಿಕೆ ಸುಲಿಯುವುದರ ಬಗೆಗೂ ಕೂಡ ಪರಿಚಯ ಮಾಡಿಸಿದ್ರು.
ಈಗ ಇದು ಚಂದ್ರಗಿರಿ. ಚಂದ್ರಗಿರಿ ಅಂತಂದ್ರೆ ಅದು ಭಾಳ ಎತ್ತರ ಆಗಲ್ಲ, ಭಾಳ ದೊಡ್ಡದಾಗಲ್ಲ ಅದು. ಈ ರಾಬಿಸ್ಟಾರ್ ಮತ್ತು ಅರೇಬಿಕ ಏನಿದೆಯಲ್ಲ, ಅದು ತುಂಬ ದೊಡ್ಡದಾಗತ್ತೆ. ಪ್ರೂನಿಂಗ್ ಮಾಡ್ತಾ ಇರ್ಬೇಕು. ಅದನ್ನೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಂತರ ಲಾಸ್ಟ್ ಇಯರ್ ಹಾಕಿದ್ದು. ಇದು ಒಂದು ವರ್ಷದ ಗಿಡ ಇದು. ಲಾಸ್ಟ್ ಮೇ ಜೂನಲ್ಲಿ ನಾವು ಬರ್ಬೋದು. ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದೆ. ಇದೆಲ್ಲ ಮಧ್ಯ ಮಧ್ಯೆ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ, ಎಲ್ಲ ಕಡೆ ಈಗ ಇಷ್ಟು ಗ್ರೋತ್ ಆಗಿದೆ. ಇನ್ನು ನೆಕ್ಸ್ಟ್ ಸೀಸನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಷನೂ ಬರ್ಬೋದು ಅದು. ಇಲ್ಲ, ಅದು ಈ ವರ್ಷ ಬರಬಾರ್ದು ಅದು. ಅಂದರೆ ಇದು ಫಸಲು ಹಿಡಿಯೋಷ್ಟು ಕೆಪಾಸಿಟಿ ಇರಲ್ಲ, ಬೆಳವಣಿಗೆ ಇರಲ್ಲ ಇದು. ಬೆಳಗ್ಗೆ ಅಷ್ಟೇ ಅದು.
ಓರ್ವ ಶಾಸಕರ ಈ ಪ್ರವೃತ್ತಿಗೆ ಮಕ್ಕಳು ಕೂಡ ಶ್ಲಾಘಿಸಿ ಸಂತಸ ವ್ಯಕ್ತಪಡಿಸಿದ್ರು. Koojalli Times news, Sirsi. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.